ನಮಸ್ತೆ ವೀಕ್ಷಕರೇ ರಾಜ್ ಫೋರ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ನಿಸಾನ್ ಸನ್ನಿ ಕಾರ್ ಸೇಲಿಗೆ ಬಂದಿದೆ ವೀಕ್ಷಕರೇ ಈ ಗಾಡಿದು ಫುಲ್ ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಹಾಕಿರ್ತೀವಿ ವೀಡಿಯೋದಲ್ಲಿ ಓಕೆನಾ ಮತ್ತು ಕನ್ಫ್ಯೂಸ್ ಮಾಡಿಕೊಂಡು ಈಗ ಸ್ಕ್ರೀನ್ ಕಾಣಿಸಿರೋ ನಂಬರ್ಗೆ ಕಾಲ್ ಮಾಡ್ಕೋಬೇಡಿ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋ ಕಳಿಸಿದರೆ ಸಾಕು ವೀಕ್ಷಕರೇ ಕಾಲ್ ಮಾಡ್ಕೋಬೇಡಿ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀವಿ ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಊಟದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ಅಂತ ಹೇಳ್ಬೋದು ವೀಕ್ಷಕರೇ ಹಾಗೇ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ ಆದಷ್ಟು ಈ ಕಾರು ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತಲೂ ಹೇಳ್ಬೋದು ವೀಕ್ಷಕರೇ ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನು ನೀವು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ಅಂತ ಹೇಳ್ಬೋದು ವೀಕ್ಷಕರೇ ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ ಕೇಳಿಸ್ಕೊಳ್ಳಿ ಆಮೇಲೆ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ ಈಗ ಡೈರೆಕ್ಟ್ ಓನರ್ ನಂಬರ್ ಅಂತದ್ದು ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಸರ್ ಹಲೋ ಹಾಂ ಹೇಳಿ ಸರ್ ಅದೇ ಒಂದು ನಿಥನ್ ಗಾರ್ ಕುಳಿಸಿದ್ರಿ ಹಾಂ ಹಾಂ ಕಳಿಸಿದ್ದೆ ಇವಾಗ ಯಾವುದು ಅದು ಸರ್ ನಿಸಲಲ್ಲಿ ನಿಸಾನ್ ಸನ್ನಿ ಸರ್ ಅದು ಹಾಂ ಯಾವ ವೇರಿಯಂಟ್ ಬರುತ್ತದು ಏನು ಸರ್ ಪೆಟ್ರೋಲ್ ಏನು ಡೀಸೆಲ್ ವೇರಿಯಂಟ್ ಸರ್ ಅದು ಅದು ಡೀಸೆಲ್ ಸರ್ ಅದು ಓಕೆ ಗಾಡಿ ಯಾವ ಮಾಡಲ್ ಯಾವ್ದು ಸರ್ ಅದು ಮಾಡಲ್ ಎರಡು ಸಾವಿರದ ಹನ್ನೊಂದು ಸರ್ ರಿಜಿಸ್ಟ್ರೇಷನ್ ಹನ್ನೆರಡು ಹಾಂ ಸೆಕೆಂಡ್ ಓನರ್ ನಾನು ಫಸ್ಟ್ ಓನರ್ ಆಗಿದೆ ಸೆಕೆಂಡ್ ಓನರ್ ನಾನು ಓಕೆ ಸರ್ ಅದು ಗೋವಾ ಪಾಸಿಂಗ್ ಅಲ್ವಾ ಗೋವಾ ಅಲ್ಲ ಅದು ಕೆ ಅದು ಕೆ ಎನಾ ಹಾಂ ಕೆ ಜಿ ಅಂತ ಇಲ್ಲ ಗೋವಾ ನಾನು ನಮ್ಮ ರಿಲೇಷನ್ ಇದ್ದೆ ಗೋವಾದವ್ರವರು ಕೆಗೆ ನಾನು ಕೆ ಆಗಿದೆ ಕೆ ಸಾಗರ ಸಾಗರೋ ಮತ್ತ ನೀವು ಕಳಿಸಿರೋದು ನಮ್ಮ ಗೋವಾ ಅಂತ ಇತ್ತಲ್ಲ ಹೌದಾ ಇಲ್ಲ ಅದ ಹಳೆ ಫೋಟೋ ತೆಗ್ದಿದ್ದಲ್ಲ ಅದೇ ಇತ್ತಲ್ಲ ನನ್ನ ಹತ್ರ ನಾನು ಹೊಸ ತೆಗೆದಿಲ್ಲ ಅದೊಂದು ಡೋರ್ ಓಪನ್ ನೋಡಿ ಅದೊಂದು ಹೊಸಾದ ಫೋಟೋ ಕ್ಲಿಕ್ ಮಾಡಿರೋದು ಹಳೆ ಫೋಟೋ ಇದೆಲ್ಲ ಅದೇ ನಿಮ್ಗೆ ಕಳಿಸಿದ್ದೆ ಅಂದ್ರೆ ಹಾಗೆ ಅದು ಸಾಗರ ಬರುತ್ತೆ ಸರ್ ಹದಿನೈದು ಕೆ ಹದಿನೈದು ಸಾಗರ ಆರ್ ಓಕೆ ಒ ಗಾಡಿಲಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದೆ ಪವರ್ ಪವರ್ ಸ್ಟೇರಿಂಗ್ ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದೆ ಸರ್ ಎಸಿ ಆ ಎಸಿ ಗೀಸಿ ಎಲ್ಲ ವರ್ಕಿಂಗ್ ಇದೆ ಓಕೆ ಗಾಡಿ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಅದು ಇನ್ಶೂರೆನ್ಸ್ ಒಂದ್ ಹಾಕಿಸ್ಕೋಬೇಕು ಅದೊಂದು ಲ್ಯಾಪ್ಸ್ ಆಗಿದೆ ಹಾ ಇನ್ಶೂರೆನ್ಸ್ ಒಂದ್ ಹಾಕಿಸ್ಕೋಬೇಕು ನೀವು ಯಾಕೆ ಕೊಡ್ತೀರಾ ಏನು ತಗೊಳ್ಳೋರು ಏನು ಹಾಕಿಸ್ಕೋಬೇಕು ಇಲ್ಲ ಅವರು ಹಾಕಿಸ್ಕೋಬೇಕು ಸರ್ ತಗೊಳ್ಳೋರು

ಅದು ತರ್ಟಿ ತೋರಿಸುತ್ತೆ ಸರ್ ಅದ್ರಾಗೆ ನಾವು ಚೆಕ್ ಮಾಡಿರೋದು ಟ್ವೆಂಟಿ ಫೈವ್ ಪಕ್ಕ ಬರುತ್ತೆ ಸಿಟಿಯಲ್ಲಿ ನಿಮಗೆ ಇಪ್ಪತ್ತೆರಡು ಆರಾಮಾಗಿ ಬರುತ್ತೆ ನಿಮಗೆ ಲಾಂಗ್ ಬೈಪಾಸ್ ಅಲ್ಲಿ ಹೋದ್ರೆ ನಿಮಗೆ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಬರುತ್ತೆ ಏನಿಲ್ಲ ಸರ್ ಏನಿಲ್ಲ ಡೆಂಟು ಸ್ಕ್ರಾಚ್ ಏನೂ ಇಲ್ಲ ಏನು ನಿಮಗೆ ಅಲ್ಲಿ ಫೋಟೋ ಹಾಕಿದೀನಿ ಸೇಮ್ ಅದೇ ಕಂಡೀಷನ್ ಇದೆ ಓಕೆ ಲೋನ್ ಏನೂ ಇಲ್ಲ ಸರ್ ಏನು ಇಲ್ಲ ಲೋನ್ ಇಲ್ಲ ಸರ್ ಇದು ದಾವಣಗೆರೆಯಲ್ಲಿ ಇಲ್ಲೇ ಬಸ್ ಕೆಇಬಿ ಸರ್ಕಲ್ ಬರುತ್ತೆ ದಾವಣಗೆರೆಯಲ್ಲಿ ಸ್ವಲ್ಪ ಕೆಇಿ ಸರ್ಕಲ್ ಇಂದ ಸ್ವಲ್ಪ ಮೇಲೆ ಬಂದ್ರೆ ಅಲ್ಲೇ ಇದೆ ಗಾಡಿ ಸರ್ ಇದು ನಾನು ಇದ್ರಾಗ ಹಾಕಿದೀನಿ ಮೂರು ಅರವತ್ತು ಹಾಕಿದೀನಿ ಒಂದು ಫೈನಲ್ ನಿಮ್ಮ ಚಾನಲ್ ಇಂದ ಬಂದ್ರೆ ಒಂದ್ ಎರಡು ತೊಂಬತ್ತು ಕೊಡ್ತೀನಿ ಫೈನಲ್ ಹಾ ಫೈನಲ್ 290 ಕೊಡ್ತೀನಿ ಓಕೆ ಓಕೆ ಅಂದ್ರೆ 290 ಕೊಟ್ರೆ ಇನ್ಶೂರೆನ್ಸ್ ತಗೊಳ್ಳೋರೆ ಕಟ್ಕೊಂಡು ಹಾ ತಗೊಳ್ಳೋರು ಹಾಕ್ಸ್ಕೊಬೇಕು ಸರ್ ಅದೇನ 5000 ರೂಪಾಯಿ ಬರುತ್ತೆ ಹ್ಮ್ ಬಟ್ ಗಾಡಿ ಖರ್ಚು ಏನಿಲ್ಲ ಅಲ್ಲ ಏನಿಲ್ಲ ಸರ್ ಏನು 1 ರೂಪಾಯಿದು ಖರ್ಚು ಏನು ಇಲ್ಲ ಬೇಕಾದ್ರೆ ಅದರ ಮೆಕ್ಯಾನಿಕ್ ಕರ್ಕೊಂಡು ಬಂದು ತೋರಿಸಿ ತಗೊಂಡು ಹೋಗಿ 1 ರೂಪಾಯಿದು ಏನು ಖರ್ಚಿಲ್ಲ ಗಾಡಿಯಲ್ಲಿ ಓಕೆ ಸೆಕೆಂಡ್ ಓನರ್ ಅಂದ್ರಲ್ಲ ಸರ್ ನೀವು ಹಾ ನಾನೇ ಸೆಕೆಂಡ್ ಓನರ್ ಅದೇ ಓಕೆ ಸರ್ ಆಯ್ತು ಕಾಂಟ್ಯಾಕ್ಟ್ ನಂಬರ್ ಇದೆನಾ ಹಾ ಇದೆ ನಂಬರ್ ಸರ್